ಆತ್ಮಸಾಕ್ಷಿ ನಮ್ಮನ್ನು ದ್ವೇಷಿಸಿದವರಿಗೆ, ನಮ್ಮ ವಿರುದ್ಧ ದರ್ಪ ಸಾಧಿಸಿದವರಿಗೆ, ದೌರ್ಜನ್ಯ ಮಾಡಿದವರಿಗೆ, ನೋಯಿಸಿ ಹಿಂಸಿಸಿದವರಿಗೆ ಶಪಿಸದೆ ದ್ವೇಷಿಸದೆ ಮೌನವಾಗಿದ್ದು ಬಿಡಿ. ಏಕೆಂದರೆ ಯಾರು ಎಷ್ಟೇ ಕ್ರೂರಿಗಳು ಆಗಿದ್ದರೂ ಎಲ್ಲರಲ್ಲೂ ಆತ್ಮಸಾಕ್ಷಿ ಅನ್ನುವುದು ಇದ್ದೇ ಇರುತ್ತದೆ. ಅದು ಒಂದಲ್ಲ ಒಂದು ದಿನ ಅವರ ಕರ್ಮಗಳನ್ನು ಅವರ ಕಣ್ಣ ಮುಂದೆ ತಂದು ಅವರನ್ನು ಪದೇ ಪದೇ ಹಿಂಸಿಸುತ್ತವೆ. ಆ ಹಿಂಸೆ ಹೇಗಿರುತ್ತದೆ ಎಂದರೆ ಅವರು ಇನ್ನೊಬ್ಬರಿಗೆ ಕೊಟ್ಟ ನೋವಿಗಿಂತ ನೂರು ಪಟ್ಟಾಗಿರುತ್ತದೆ. ಹಾಗಾಗಿ ಯಾರು ನಿಮ್ಮನ್ನು ಎಷ್ಟೇ ದರ್ಪದಿಂದ ನೋಯಿಸಿದರೂ, ದೌರ್ಜನ್ಯವೆಸಗಿದರೂ, ಹಿಂಸೆ ಮಾಡಿದರೂ ನ್ಯಾಯ ಕೊಡಿಸಲು ಹೋರಾಟ ಮಾಡಬೇಡಿ. ಏಕೆಂದರೆ ಒಳ್ಳೆಯವರ ಜೊತೆಗೆ ಹಣಬಲವು, ಜನಬಲವು ಹಾಗೆ ಅಧಿಕಾರ ಬಲದ ಕೊರತೆ ಇರಬಹುದು. ಆದರೆ ತಾಳ್ಮೆಯಿಂದ ಸಮಯಕ್ಕೆ ಸಮಯವನ್ನು ಕೊಟ್ಟು ನೋಡಿ. ನಿಮಗೆ ಅವರು ಕೊಟ್ಟ ಹಿಂಸೆಗೆ ಪ್ರತೀಕಾರವನ್ನು ಕಾಲವೇ ತೆಗೆದುಕೊಳ್ಳುತ್ತದೆ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀಕೃಷ್ಣ.